Hi friends, ಎಲ್ರಿಗೂ ನಮಸ್ಕಾರ. ಇವತ್ತು day twenty nine ninety days ಚಾಲೆಂಜಲ್ಲಿ ಇಪ್ಪತ್ತೊಂಬತ್ತು ದಿನ ಆಯ್ತು ನೋಡಿರಿ. Twenty nine days, day twenty nine ಇವತ್ತು. ಎಸ್, ಎಕ್ಸಸೈಸ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಫ್ರೀ ಎಕ್ಸಸೈಸ್ ಮಾಡ್ಕೊಳ್ಳಿ ದಯವಿಟ್ಟು. ನೆಕ್ಕಿಂದ ಸ್ಟಾರ್ಟ್ ಮಾಡಿ ಸ್ಕ್ವಾಟ್ಗೆ ಎಂಡ್ ಮಾಡಿ. ಎಸ್, ಇವತ್ತು ನಾನು ಮಾಡ್ತಾರಂಥ ಎಕ್ಸಸೈಸ್ ಬಂದುಬಿಟ್ಟು ಆಬ್ಲಿಕ್ ಎಕ್ಸಸೈಸ್ ಮಾಡ್ತೀನಿ ನೋಡಿ. ಎಸ್, ಆಬ್ಲಿಕ್ ಮಾಡಬೇಕು ಇವತ್ತು ನಾನು. ಅದೇ ನೋಡಿ, ನಾನು ವೆಯ್ಟ್ ಟ್ರೈನಿಂಗ್ ಇರಬೇಕು, ಎಲ್ಲ ಇರಬೇಕು, ಓವರಾಲ್ ಕೋರ್ ಸ್ಟ್ರೆಂತ್ ಮಾಡಬೇಕು, ವೆಯ್ಟ್ ಟ್ರೈನಿಂಗ್ ಇರಬೇಕು, ಕೋರ್ ಸ್ಟ್ರೆಂತ್ ಇರಬೇಕು, ಫ್ಲೆಕ್ಸಿಬಿಲಿಟಿ ಇರಬೇಕು, ಮೊಬಿಲಿಟಿ ಇರಬೇಕು, ಎಲ್ಲ ಬ್ಯಾಲೆನ್ಸಿಂಗ್ ಎಕ್ಸಸೈಸ್ ಇರಬೇಕು, ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನಾ ಇರಬೇಕು. ಅದ್ರ ಜೊತೆಗೆಲ್ಲ ಕೋರ್ ಸ್ಟ್ರೆಂತ್ ಆಗಿತ್ತು. ಆಬ್ಲಿಕ್ ಮಾಡ್ತಾಯಿದ್ದೀನಿ ಇವತ್ತು. ಫ್ರೀ ಮಾಡ್ಕೊಳ್ಳಿ, ಫ್ರೀ ಎಕ್ಸಸೈಸ್ ಸ್ಟಾರ್ಟ್ ಮಾಡಿ ದಯವಿಟ್ಟು. ಫಸ್ಟು ಎಕ್ಸಸೈಸ್ ಮಾಡೋಕ್ಕೆ ಮುಂಚೆ ಫ್ರೀ ಎಕ್ಸಸೈಸ್ ಮಾಡಿ. ತುಂಬ ಜನ ಮಾಡೋದೆಲ್ಲ, ದಯವಿಟ್ಟು ಫ್ರೀ ಎಕ್ಸಸೈಸ್ ಮಾಡಿ. ಲಿಂಗು ವಾರ್ಮ್ ಅಪ್ ಮಾಡ್ತಾ ಇದ್ದಾನೆ, ಅದ್ರ ಜೊತೆಗೆ ಯೋಚನೆ ಮಾಡ್ಕೊಂಡು ಏನೋ ಮಾಡ್ತಾ ಇದ್ದಾನೆ. ಎಸ್, ಮನುಷ್ಯನಿಗೆ ಇದೆ ಈ ಯೋಚನೆ ಅನ್ನೋದು ಇರುತ್ತೆ ನೋಡಿ, ಸಿಕ್ಕಾಪಟ್ಟೆ ಇರುತ್ತೆ ನೋಡಿ. ಎಸ್, ಎಲ್ಲಿ ಏನೇ ಇರಬೇಕು, ಬಟ್ ಎಕ್ಸಸೈಸ್ ಮಾಡಬೇಕು ನೋಡಿ. ನೀವು ನೀವು ಆರೋಗ್ಯ ನೋಡ್ಕೋಬೇಕು. ಆರೋಗ್ಯ ಇದ್ರೇ ಎಲ್ಲ ಅಲ್ವಾ? ಆರೋಗ್ಯ ಏನು ಬೇಕಾದ್ರೂ ತೊಗೊಬಿಡು, ಆರೋಗ್ಯ ತೊಗೊಳಕ್ಕಾಗುತ್ತಾ? ಏನೂ ಆಗಲ್ಲ ನೋಡಿ. ಆರೋಗ್ಯ ಇತ್ತು ಅಂದ್ಕೊಳ್ಳಿ, ಏನು ಬೇಕಾದ್ರೂ ಫೈಟ್ ಮಾಡ್ಬೋದು, ಏನು ಬೇಕಾದ್ರೂ ಹೆಂಗೆ ಬೇಕಾದ್ರೂ ಇರ್ಬೋದು. ಆರೋಗ್ಯನೇ ಎಲ್ಲ. ಎಸ್, ಪ್ಯಾಂಟ್ ಟೈಟ್ ಆಗಿದೆ, ಬಟ್ ಆದರೂ ಸ್ಕ್ವಾಟ್ ನೋಡಿ, ಲೆಗ್ ಬಿಲ್ಡ್ ಆಗಿ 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 ಫುಲ್ ಪ್ಯಾಂಟ್ ಎಲ್ಲ ಟೈಟ್ ಆಗಿಬಿಟ್ಟಿದ್ದಾವೆ. ಎಲ್ಲ ಕೂತ್ರೆ ಎಲ್ಲ ಸ್ಟಿಚ್ ಓಪನ್ ಆಗ್ತಾ ಇದ್ದಾವೆ ಇವಾಗೆಲ್ಲ. Yes, breathe in down, breathe out up ನೋಡಿ. Breathe in down, breathe out up. Core ಟೈಟಾಗಿ ಇಟ್ಕೊಳ್ಳಿ. ಸ್ಕ್ವಾಟ್ ನೈಂಟಿ ಡಿಗ್ರಿ ಹೋಗಿ ನಿಧಾನ ಬನ್ನಿ. ಎಸ್, ಹ್ಞೂ ಇದು ನೋಡಿ. ಆಮೇಲೆ ಯೋಚನೆ ಅಂತೀನಿ ನೋಡಿ, ಯಾವಾಗಲೂ ಎಕ್ಸಸೈಸ್ ಮಾಡ್ಬೇಕಾದ್ರೆ ದಯವಿಟ್ಟು ಹೊರಗಡೆದೇ ಯೋಚನೆ ಮಾಡೋದು ಬಿಟ್ಬಿಟ್ಟು ಎಕ್ಸಸೈಸ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಎಕ್ಸಸೈಸ್ ಮೇಲೆ ಗಮನ ಕೊಡಬೇಕು. ಜಿಮ್ಮಿಗೆ ಬಂದಮೇಲೆ ಬಿಟ್ಟು ಬಿಟ್ಬಿಡ್ಬೇಕು ನೋಡಿ ಹೊರಗಡೆದು ಸ್ವಲ್ಪ. ಎಕ್ಸಸೈಸ್ ಮಾಡಿದರೆ ನೀವು ಮತ್ತೆ ಬೇರೆ ಲೆವೆಲ್, ಅದೇ ಯೋಚನೆ ಮಾಡೋಕ್ಕೆ ಹೋಗ್ಬಿಡಿ ದಯವಿಟ್ಟು. ಎಕ್ಸ್ ನೀವು ಯೋಚನೆ ಮಾಡಿದ್ರೆ ಅಂದ್ಕೊಳ್ಳಿ, ನಿಮ್ಗೆ ಎಕ್ಸಸೈಸ್ ಮಾಡೋಕ್ಕೆ ಮೂಡೇ ಬರೋಲ್ಲ. ಓಕೆ, ಎಸ್, ಫಸ್ಟ್ ಎಕ್ಸಸೈಸ್ ಬಂದುಬಿಟ್ಟು ಆಬ್ಲಿಕಲ್ಲೇ ನೋಡಿ, ಪ್ಲ್ಯಾಂಕ್ ಪೊಸಿಷನಲ್ಲಿ ಸೈಡ್ ಒಂದು ಹೇರಲ್ಲಿ ಇಟ್ಕೊಂಡು ಜಸ್ಟ್ ಸೈಡ್ ಮೂಮೆಂಟ್ ಮಾಡಬೇಕು ನೋಡಿ. ಸೈಡ್ ಮೂಮೆಂಟ್, ಲೆಗ್ ಮೂಮೆಂಟ್ ಮಾಡಬೇಕು. ಎಸ್, ಫಸ್ಟು ಮೂಮೆಂಟ್ ಮಾಡಬೇಕು ಫಿಫ್ಟೀನ್ ಕೌಂಟ್. ಅದಾದ ನಂತರ ಅಲ್ಲೇ ಪಲ್ಸ್ ಮಾಡಬೇಕು. ಪಲ್ಸ್ ಅಂದರೆ ಜಸ್ಟ್ ಆಫ್ ಆಫ್ ಮಾಡಬೇಕು ನೋಡಿ. ಇದು ಅಡ್ವಾನ್ಸ್ ಲೆವೆಲ್ ಇವೆಲ್ಲ. ನೆಕ್ಸ್ಟ್ ಲೆವೆಲ್ ಆಬ್ಲಿಕ್ ಎಕ್ಸಸೈಸ್ ನೋಡಿ. ಪ್ಲ್ಯಾಂಕ್ ಮಾಡಿದಾಗ ಕೋರ್ ಕೂಡ ವರ್ಕ್ ಆಗುತ್ತೆ. ಅದ್ರ ಜೊತೆಗೆ ನಿಮಗೆ ಆಬ್ಲಿಕ್ ಒಂದು ಲೆಗ್ಗಲ್ಲೇ ಹೋಲ್ಡ್ ಮಾಡಿ ಜಸ್ಟ್ ಮೂಮೆಂಟ್ ಮಾಡಿ, ಆಮೇಲೆ ಆಫ್ ಆಫ್ ಪಲ್ಸ್ ಮಾಡಬೇಕು. ಆಮೇಲೆ ಅಲ್ಲೇ ಹೋಲ್ಡ್ ಮಾಡಬೇಕು ನೋಡಿ. ಎಷ್ಟು ಸೆಕೆಂಡ್ ಅಷ್ಟು ಆಗುತ್ತೆ ಅಷ್ಟು ಮಾಡಿ. ಫಿಫ್ಟೀನ್ ಟೆನ್ ಸೆಕೆಂಡ್ ಎಷ್ಟಾಗುತ್ತೆ ಅಷ್ಟು. ರೈಟ್ ಲೆಗ್ ಮಾಡಬೇಕು, ಅದ ನಂತರ ಲೆಫ್ಟ್ ಲೆಗ್ ಕೂಡ ಮಾಡಬೇಕು ನೋಡಿ. ಪ್ಲ್ಯಾಂಕ್ ಪೊಸಿಷನ್ ಇರಬೇಕು, ಕರೆಕ್ಟಾಗಿರಬೇಕು. ಹಿಪ್ ಡೌನ್ ಮಾಡಿಕೊಂಡು ಒಂದು ಲೆಗ್ ಹೇರಲ್ಲಿ ಇಟ್ಕೊಂಡು ಸೈಡ್ ಮೂಮೆಂಟ್ ಮಾಡಬೇಕು ನೋಡಿ. ಇವತ್ತು ಮಾಡ್ತಾರೆ ಆಬ್ಲಿಕ್ ಎಕ್ಸಸೈಸ್ ನೋಡಿ, ಆ್ಯಕ್ಚುಲಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ನೋಡಿ, ಎಲ್ಲ ಕಡೆಯಿಂದ ನೋವಾಗಿದೆ ನನಗೆ ಇವತ್ತು. ಆ್ಯಕ್ಚುಲಿ ಕಾರ್ಡಿಯೋ ಎಕ್ಸಸೈಸ್ ಮಾಡೋಕ್ಕಾಗಲಿಲ್ಲ ನನಗೆ. ಕಾರ್ಡಿಯೋನು ಮಾಡಲಿಲ್ಲ, ದಯವಿಟ್ಟು ಸ್ಟ್ರೆಚಿಂಗ್ ಎಕ್ಸಸೈಸು ಮಾಡಲಿ. ಸ್ಟ್ರೆಚಿಂಗ್ ಮಾಡಿದೆ, ಬಟ್ ಅಲ್ಲೇ ನಿಂತ್ಕೊಂಡು ಮಾತಾಡ್ತಾಯಿದ್ದೆ ಓನರ್ ಜೊತೆ ನಾನು. ಸ್ವಲ್ಪ ಅಕೌಂಟ್ ಸ್ವಲ್ಪ ಕ್ಲೋ ಇತ್ತು ಸ್ವಲ್ಪ, ಅದಕ್ಕೋಸ್ಕರ. ಬಟ್ ಅದಕ್ಕೆ ನನಗೆ ಎರಡೂ ಮಾಡೋಕ್ಕಾಗಲಿಲ್ಲ, ಟೈಮ್ ಆಗೋಗ್ಬಿಟ್ಟಿತ್ತು. ಆಮೇಲೆ ಅದ್ರ ಜೊತೆ ಆಬ್ಲಿಕ್ಕು ಅಲ್ಲೇ ಪೇಯ್ನ್ ಬಂದು ಸ್ಟಾರ್ಟ್ ಆಗಿತ್ತು ನನಗೆ, ಅದಕ್ಕೆ ಸುಸ್ತಾಗ್ಬಿಟ್ಟಿತ್ತು. ಬಟ್ ಆಲ್ರೆಡಿ ಮಾಡ್ತಿರ್ತೀನಿ ನಾನು ಅದ್ರ ಜೊತೆ. ಎಸ್, ಸಂಡೇ ಮ್ಯಾಚ್ ಮಾಡ್ಕೊತೀನಿ. ಸಂಡೇ ಸ್ವಲ್ಪ ಸ್ವಲ್ಪ ಏನು ಬಿಟ್ಟಿರ್ತೀನಿ ನೋಡಿ, ಅದೇ ಹೇಳ್ತೀನಿ ನಾನು, ಏನು ಬಿಟ್ಟಿರ್ತೀನೋ ಅದನ್ನ ಹೋಗಿ ಮ್ಯಾಚ್ ಮಾಡ್ಕೊಂಡು ಮತ್ತೆ ಬಿಟ್ಟಿರೋದನ್ನ ಫಿಲ್ ಮಾಡ್ತೀನಿ ಕಾರ್ಡಿಯೋ. ಎಸ್, ಆಬ್ಲಿಕ್ ನೋಡಿ, ಇದು ಥರ್ಡ್ ಎಕ್ಸಸೈಸ್ ಬಂದುಬಿಟ್ಟು, sorry second, first, second. Yes, ಇದು ನೋಡಿ ಸೈಡ್ ಬೆಂಡ್ ಮಾಡಿ ಮತ್ತೆ ಸ್ಟ್ರೆಚ್ ಮಾಡಬೇಕು ನೋಡಿ. ಇವಾಗ ಒಂದು ಕೈಯಲ್ಲಿ ಒಂದು ಸ್ವಲ್ಪ ವೆಯ್ಟ್ ಇಟ್ಕೋಬೇಕು, ಇನ್ನೊಂದು ಕೈಯಲ್ಲಿ ಸ್ವಲ್ಪ ಲೈಟ್ ವೆಯ್ಟ್ ಇಟ್ಕೋಬೇಕು. ಲೆಫ್ಟ್ ಹ್ಯಾಂಡಲ್ಲಿ ನನಗೆ ಟೆನ್ ಕೆ ಜಿ ಇದೆ, ರೈಟ್ ಹ್ಯಾಂಡಲ್ಲಿ ಟೂ ಪಾಯಿಂಟ್ ಫೈವ್ ಇದೆ. ಬೆಂಡ್ ಮಾಡಬೇಕು, ಸ್ಟ್ರೆಚ್ ಮಾಡಬೇಕು, ಬೆಂಡ್ ಮಾಡಬೇಕು, ಸ್ಟ್ರೆಚ್ ಮಾಡಬೇಕು ನೋಡಿ. ಸೆಕೆಂಡ್ ಟೈಮಿಗೆ ಹೋಗಿ ಸ್ಟ್ರೆಚ್ ಮಾಡಬೇಕು ನೋಡಿ. ಇದನ್ನು ಮಾಡಿ ನಿಮಗೆ advance level oblique exercise. Oblique ಮಾಡಿದ್ರೆ ಇಂಟರ್ನಲ್ ಆಬ್ಲಿಕ್ ಮತ್ತು ಎಕ್ಸ್ಟರ್ನಲ್ ಆಬ್ಲಿಕ್ಕು. ಈ ಇಂಟರ್ನಲ್ಲು ಮತ್ತು ಈ ಎಕ್ಸ್ಟರ್ನಲ್ ಇದೆ ಅಲ್ವಾ, ಇವೆರಡು ನೆಕ್ಸ್ಟ್ ಲೆವೆಲ್ ವಿ ಶೇಪ್ ಬರೋದೇ ಹಾಗೆ ನೋಡಿ. ಈ ಆಬ್ಲಿಕ್ಕು ನೀಟಾಗಿ ಟೋನ್ ಆಗಿ ಲೀನ್ ಆಗಬೇಕು ನೋಡಿ. ತುಂಬ ಜನ ಆಬ್ಲಿಕ್ ಮಾಡಿದಾಗ ದಪ್ಪ ಆಗುತ್ತೆ, ದಪ್ಪ ಆಗುತ್ತೆ, ದಪ್ಪ ದಪ್ಪ ಕಾಣಿಸುತ್ತೆ, ಏನೂ ಆಗಲ್ಲ. ಎಲ್ಲ ನಿಮ್ಮ Body fat ಕಮ್ಮಿ ಆಯ್ತು ಅಂದ್ಕೊಳ್ಳಿ, ಒಳ್ಳೆ ಶೇಪಲ್ಲಿ ವಿ ಶೇಪಾಗಿ ಕಾಣಿಸೋದೇ ಹಾಗೆ ನೋಡಿ, ಒಳ್ಳೆ ಫಿಗರ್. ಅದಕ್ಕೆ ಆಬ್ಲಿಕ್ ಎಲ್ಲ ಮಾಡಬೇಕು. ಕೋರ್ ಸ್ಟ್ರೆಂತ್ ಇರಬೇಕು, ಆಬ್ಲಿಕ್ ಇರಬೇಕು, ಬ್ಯಾಲೆನ್ಸಿಂಗ್ ಎಕ್ಸಸೈಸ್. ಇನ್ನೂ ಹೋಗ್ತಾ ಹೋಗ್ತಾ ಬ್ಯಾಲೆನ್ಸಿಂಗ್ ಎಕ್ಸಸೈಸ್ ಹೇಳ್ಕೊಡ್ತೀನಿ ನಿಮಗೆ. ದಯವಿಟ್ಟು ಮಾಡಿ. ಅಡ್ವಾನ್ಸ್ ಲೆವೆಲ್ ಮಾಡೋದಿತ್ತಂತ ದಯವಿಟ್ಟು ಮಾಡಿ. ಆಮೇಲೆ ಬಾಡಿ ವೇಟ್ ಜಾಸ್ತಿ ಇರೋ ಬಟ್ ಕೇರ್ಫುಲ್ಲಾಗಿ ನಿಮ್ಗೆ ಆದಷ್ಟು ಕಮ್ಮಿ ವೇಟ್ ಇಟ್ಕೊಂಡು ನಿಮ್ಗೆ ಕಂಫರ್ಟಬಲ್ ಆಗಿ ಮಾಡಿ. ಆದರೆ ಮಾಡಿ, ಇಲ್ಲಾಂದರೆ ಬೇಡ. ದಯವಿಟ್ಟು ಬೇರೆ ಈಸಿ ಇರೋದು ಮಾಡ್ಕೊಳ್ಳಿ. ಈಸಿ ಇರೋದು ಇದಾವೆ ವೀಡಿಯೋಸ್ಗಳು, ಅದನ್ನು ಈಸಿ ಇರೋದು ಮಾಡ್ಕೊಳ್ಳಿ. ಎಸ್ ನೋಡಿ, ಬೆಸ್ಟ್ ಬೆಂಡ್ ಆಗಬೇಕು, ಇನ್ನೊಂದು ಸತಿ ಬೆಂಡಾಗಿ ಸ್ಟ್ರೆಚ್ ಮಾಡಬೇಕು ನೋಡಿ. ಇದನ್ನು ಮಾಡೋಷ್ಟೊತ್ತಿಗೆ ಬೇರೆ ಲೆವೆಲ್ ನೋಡಿ, ಓವರಾಲ್ ಫಿಟ್ ಆಗಿರ್ಬೇಕು ಎಲ್ಲ ಕಡೆಯಿಂದ. ಸ್ವಲ್ಪ ಒಂಚೂರು ಕಾರ್ಬ್ಸ್ ಇನ್ನೂ ಸ್ವಲ್ಪ ಕಟ್ ಮಾಡಬೇಕು. ಕಾರ್ಬ್ಸ್ ಕಟ್ ಮಾಡಿದ್ರೆ ಎನರ್ಜಿನೇ ಡ್ರಾಪ್ ಆಗಿಬಿಡುತ್ತೆ ನನಗೆ. ಅಂದರೆ ಸ್ವಲ್ಪ ತಿನ್ನಬೇಕು, ಕಮ್ಮಿ ಆಯ್ತು ಅನ್ಸು, ಒಂದೇ ಸತಿಗೆ ಬೇಡ ಅಂತ ನಿಧಾನ ಹೋಗೋಣ ಅಂತ. Day twenty nine ಅಲ್ವ, ಇಪ್ಪತ್ತೊಂಬತ್ತು ದಿನ ಆಯಿತು. ಎಸ್, ಹಾಗೆ ನೋಡಿ ಸ್ಟ್ಯಾಂಡಿಂಗಲ್ಲೇ ಸೈಡ್ ಲೆಗ್ ರೈಸ್ ಮಾಡೋದು ನೋಡಿ. ಇದು ಎಂದರೆ ಸ್ಟ್ರೈಟಾಗಿ ಮಾಡೋದು ಬೇರೆ, ಸ್ವಲ್ಪ ಹಿಂಗೆ ಕ್ರಾಸ್ ತೊಗೊಂಡು ನೋಡಿ, ಅದು ಇಂಟರ್ನಲ್ಲು ಮತ್ತು ಎಕ್ಸ್ಟರ್ನಲ್ ಹೇಳ್ತೀನಲ್ವ, ಇದು ನೋಡಿ ಇವಾಗ ಕರೆಕ್ಟಾಗಿ ಇಟ್ಕೊಂಡು ಸೈಡ್ ಬರಬೇಕಿದು, ಹಿಂದ್ಗಡೆ ಆಬ್ಲಿಕ್ ನೋಡಿ ಒಳ್ಳೆ ಫೀಲ್ ಆಗುತ್ತೆ.
ಮಾಡಿದವ್ರಿಗೆ ಗೊತ್ತು, ದಯವಿಟ್ಟು ಮಾಡಿ ನೋಡಿ. ಈ ಅಡ್ವಾನ್ಸ್ ಲೆವೆಲು ಈ ಥರ ಕೆಲವೊಂದೆಲ್ಲ ಬೇರೆ ಬೇರೆ ಡಿಸೈನ್ ಮಾಡಿ ನಾನೇ ಮಾಡ್ತಿರ್ತೀನಿ. ಕೆಲವೊಂದು ಡಿಸೈನ್ಗಳು ಡಿಸೈನ್ ಮಾಡಬೇಕು ಎಕ್ಸಸೈಸ್. ಯಾವಾಗಲೂ ಟ್ರೈನರ್ ನೋಡಿ ಅವರು ಓನ್ ಡಿಸೈನ್ ಮಾಡಿದಾಗ ಸೂಪರ್. ಡಿಸೈನ್ನ ಕರೆಕ್ಟಾಗಿ ಮಾಡಬೇಕು. ಫಸ್ಟ್ ನೀವು ಎಕ್ಸಸೈಸ್ ಮಾಡಬೇಕು. ನಾವು ಕ್ಲೈಂಟ್ಗೆ ಹೇಳ್ಕೊಡೋಕೆ ಮುಂಚೆನೇ ನಾವು ಮಾಡಬೇಕು. ಮಾಡಿ ಎಲ್ಲ ಫೀಲ್ ಗೊತ್ತಾಗಬೇಕು ಎಷ್ಟು ರೆಪ್ಸ್ ಮಾಡೋಕ್ಕೂ. ನಾವು ಪುಷ್ ಮಾಡೋದು ಮಾಡಿಬಿಡ್ತೀವಿ, ಓಯ್ ಮಾಡು, you can do it ಅಂತ. ನಾನು ಫಿಫ್ಟಿ ರೆಪ್ಸ್ ಮಾಡ್ತೀನಿ. ಇದು ಫಿಫ್ಟಿ ಕೌಂಟ್ ಮಾಡ್ಬೋದು ಇವೆಲ್ಲ ಮೂಮೆಂಟ್. ಅವೆಲ್ಲ ಟ್ವೆಂಟಿ ಫಿಫ್ಟೀನ್ಗೆಲ್ಲ ಕಷ್ಟ ಆಗ್ಬಿಡುತ್ತೆ. ಇವೆಲ್ಲ ಫಿಫ್ಟಿ ಮಾಡ್ಬೋದು ನೋಡಿ. ಫಿಫ್ಟಿ ಆಗಲ್ಲ ಅಂದ್ರೆ ತರ್ಟಿಗೆಲ್ಲ ಸ್ಟಾಪ್ ಮಾಡಿಸ್ಬೋದು. ಮೂಮೆಂಟ್ಸ್ ಅಲ್ವಾ, ಈಸಿ ಮೂಮೆಂಟ್ ಹೋಗ್ತಾ ಇರುತ್ತೆ. ಇನ್ನೂ ಈಸಿ ಆದರೆ ನೆಕ್ಸ್ಟ್ ಏನು ಆ್ಯಡ್ ಮಾಡ್ಬೋದು ಅಂದರೆ ಒಂದು ಹ್ಯಾಂಡಲ್ಲಿ ಟೂ ಪಾಯಿಂಟ್ ಫೈವ್ ಅಥವಾ one point five K G one K G ಅಥವಾ ಹೋಲ್ಡ್ ಮಾಡಿಬಿಟ್ಟು ಮಾಡಬೇಕು. ರೆಪ್ಸ್ ಜಾಸ್ತಿ ಇರಬೇಕು ನೋಡಿ. ಎಸ್, ಸೇಮ್ ಸ್ವಲ್ಪ ಕ್ರಾಸ್ ಇಟ್ಕೊಂಡು ಮೂಮೆಂಟ್ ಮಾಡಬೇಕು ನೋಡಿ. ಎಸ್, ಸೈಡ್ ಲೆಗ್ ರೈಸ್ ಮಾಡ್ಕೊಂಡು ಇದು ಇವು ಎಕ್ಸಸೈಸ್ ಒಂದು ಐದು ಹೇಳ್ಕೊಡ್ತೀನಿ, ಐದು ನೋಡಿ ಮಾಡಿ. ನೆಕ್ಸ್ಟ್ ಲೆವೆಲ್ ಅಡ್ವಾನ್ಸ್ ಇದು. ಅಡ್ವಾನ್ಸ್ ಅಂದರೆ ಬಿಗಿನರ್ಸ್ ಮಾಡಬಾರ್ದು, ಅಂದರೆ ಸ್ವಲ್ಪ ವೆಯ್ಟ್ ನಿಮಗೆ ಫ್ಯಾಟ್ ನೆಕ್ಸ್ಟ್ ಲೆವೆಲ್ ಹೋಗಿ ನಿಮಗೆಲ್ಲ ಬ್ಯಾಲೆನ್ಸಿಂಗ್ ಎಲ್ಲ ಬರ್ತಿದ್ರೆ ಅದೆಲ್ಲ ಮಾಡಿದರೆ ಹಳೆದು ನೆಕ್ಸ್ಟ್ ಹೋಗಬೇಕು. ಒಂದು three to four weeks same, ಒಂದು five four to five weeks same exercise ಮಾಡಬೇಕು. ಅದಾದ ನಂತರ ಚೇಂಜ್ ಮಾಡಬೇಕು ನೋಡಿ. ನಾನು ವೀಡಿಯೋಗೋಸ್ಕರ ಚೇಂಜ್ ಮಾಡ್ಕೊತಾ ಇರ್ತೀನಿ, ಬೇರೆ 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 ಮಾಡಬೇಕು. ಅಡ್ವಾನ್ಸ್ ಲೆವೆಲ್ಲು ನನಗೂ ಎಫೆಕ್ಟಿವ್ ಬೇಕು. ಆಮೇಲೆ ಮತ್ತೆ ಅಗೇನ್ ಬ್ಯಾಕ್ ಮತ್ತೆ ಬೇರೆ ಬೇರೆ ಚೇಂಜ್ ಮಾಡ್ಕೊತೀನಿ. ನಮಗೆ ನನಗೆ ಕೆಲವೊಂದು ಎಕ್ಸಸೈಸ್ಗಳು ಯಾವುದು ಮೋರ್ ಎಫೆಕ್ಟಿವ್ ಆಗಿರುತ್ತೋ ಅದನ್ನು ಆ್ಯಡ್ ಮಾಡ್ಕೊತೀನಿ, ಯಾವಾಗಲೂ ಬಿಡೋದೇ ಇಲ್ಲ ಅವು. ಕೆಲವೊಂದು ನೋಡೋಕ್ಕೆ ಈಸಿ ಇರ್ತವೆ, ಬಟ್ ಮಾಡಿದಾಗೆ ಗೊತ್ತಾಗೋದು. ಎಕ್ಸಸೈಸ್ ನೋಡೋಕ್ಕೆ ಈಸಿ ಅನಿಸುತ್ತೆ, ಬಟ್ ಮಾಡಿ ನೋಡಿ ನಿಮ್ಗೆ ಗೊತ್ತಾಗುತ್ತೆ. ಎಸ್, ಗಂಟ್ಲೆ ಹಿಡ್ಕೊತಾನೆ. ಎಸ್, ನೆಕ್ಸ್ಟ್ ಬಂದುಬಿಟ್ಟು ಇವಾಗ two point five two point five ಹ್ಯಾಂಡ್ಸಲ್ಲಿ white ಇಟ್ಕೊ ಹೋಲ್ಡ್ ಮಾಡಿ ಇಟ್ಕೊಂಡು ಸೈಡ್ ಬೆಂಡಾಗಿ ಒಂದು ಕಡೆ ಎಲ್ಲ ಸೈಡ್ ಲೆಗ್ ರೈಸ್ ಮಾಡಬೇಕು ನೋಡಿ. ನೋಡಿ ಇವಾಗ ಹೇಳ್ಕೊಡ್ತೀನಿ. ಇಟ್ಕೊಂಡು ಸೈಡ್ ಬೆಂಡ್ ಆಗಬೇಕು, ಆಮೇಲೆ ಲೆಗ್ ರೈಸ್ ಮಾಡಬೇಕು ನೋಡಿ. ಎಸ್, ಇಷ್ಟೇ ನೋಡಿ, ಸೂಪರ್. ನೋಡೋಕೆ ಈಸಿ ಇದೆಯಲ್ವಾ, ಬಟ್ ಮಾಡಿ. ಆ ಫ್ಲೋ ಆ ಟೈಮಿಂಗು ಇಷ್ಟೇ ಇರಬೇಕು, ಏನು ಮೂಮೆಂಟ್ ಆಗ್ಬೇಕು ಇಷ್ಟೇ ಗೊತ್ತಿರಬೇಕು ನೋಡಿ. ಎಸ್, ಬೆಂಡ್ ಅಪ್, ಸೂಪರ್, ಇಷ್ಟೇ. ಕೋರ್ ಟೈಟಾಗಿ ಇಟ್ಕೊಂಡು ಫ್ಲೋ ಹೋಗ್ತಾ ಇರಬೇಕು ನೋಡಿ. ರೈಟ್ ಟ್ವೆಂಟಿ ಮಾಡಿ, ಲೆಫ್ಟ್ ಟ್ವೆಂಟಿ ಮಾಡಿ. ಎಸ್, ಓವರಾಲ್ ಸ್ಟ್ರೆಂತ್ ಇದ್ದಾಗ ನೋಡಿ ಎಲ್ಲ ಕಡೆಯಿಂದ ಫ್ಯಾಟ್ ಹೋಗಬೇಕು, ಆವಾಗ ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ. ಇನ್ನೂ ಇದೆ ನನಗೆ ತುಂಬ ವರ್ಷದ ಹೆಂಗೆ ಹೋಗುತ್ತೆ ಹೇಳಿ ಅಲ್ವಾ? ತುಂಬ ವರ್ಷಾನುಗಟ್ಟಲೆ ನಾವು ತಿಂದಿರ್ತೀವಿ, ಕರಗ ಬೇಗ ಕರಗ ಅಂದರೆ ಎಲ್ಲಿ ಕರಗುತ್ತೆ ಹೇಳಿ ಅಲ್ವಾ? ಜೀವನದ ಪ್ರಾಬ್ಲಮ್ಸ್ ಏನೇ ಆದರೂ ಅಷ್ಟೇ ನೋಡಿ, ವರ್ಷಾನುಗಟ್ಲೆಯಿಂದ ಬಂದಿರುತ್ತೆ, ಅದರಲ್ಲಿ ಟೇಕ್ ಟೈಮ್ ತೊಗೊಳುತ್ತೆ ಎಲ್ಲನೂ.
ಎಲ್ಲದಕ್ಕೂ ಸಮಯ, ಟೈಮು ಎಲ್ಲ ಬೇಕು, ವೆಯ್ಟ್ ಮಾಡಬೇಕು ಅಷ್ಟೇ. ಮತ್ತು ನಿಮ್ಮ ಕೆಲಸ ನೀವು ಮಾಡ್ತಾ ಇರಬೇಕು, ರಿಸಲ್ಟ್ ಬಂದೇ ಬರುತ್ತೆ. ದಯವಿಟ್ಟು ನೀವು ರಿಸಲ್ಟ್ ಬಂದಿದೆ ಅಂದ್ಬಿಟ್ಟು ಜಿಮ್ ಜಿಮ್ ಬಿಡೋದು ಅದೆಲ್ಲ ಮಾಡ್ಕೋಕೆ ಹೋಗ್ಬೇಡಿ, ಡಿಮೋಟಿವೇಟ್ ಆಗಲೇಬೇಡಿ. ಆರೋಗ್ಯವಾಗಿದ್ದೀರಾ, ಎಕ್ಸಸೈಸ್ ಮಾಡ್ತಿದ್ದೀರಾ. ತುಂಬ ಜನ ದಪ್ಪ ಇದ್ಬಿಟ್ಟು ಅಯ್ಯೋ ನನಗೆ ವೆಯ್ಟ್ ಲಾಸ್ ಆಗ ಆಗುತ್ತೆ, ವೆಯ್ಟ್ ಲಾಸ್ ಆಗುತ್ತೆ, ಇಂಚ್ ಲಾಸ್ ಆಗುತ್ತೆ, ಬಂದೇ ಬರುತ್ತೆ. Take time. ಅದ್ರ ಜೊತೆ ಆರೋಗ್ಯವಾಗಿದ್ದರೆ ಅದು ತುಂಬ ಹೇಳ್ತಿರ್ತೀನಿ. ನನ್ನ ವೈಫ್ಗೆ ಹೇಳೋದು ಹೇಳ್ತಿರ್ತೀನಿ ಯಾವಾಗಲೂ ಅಂದರೆ, ದಪ್ಪ ಇರೋದು ಮುಖ್ಯ ಅಲ್ಲಮ್ಮ, ಆರೋಗ್ಯವಾಗಿ ಆ್ಯಕ್ಟಿವ್ ಆಗಿ ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನಾ ಎಲ್ಲ ಇರುತ್ತೆ. ಅವಳೆಲ್ಲ ಮಾಡ್ತಾಳೆ ನೋಡಿ ಇವಾಗ, ತುಂಬ ಖುಷಿ ಆಗುತ್ತೆ ನನಗೆ. ಅದ್ರ ಜೊತೆಗೆ ಆರೋಗ್ಯಕರ ಆಹಾರ ತಿನ್ನಬೇಕು, ಸ್ವಲ್ಪ ಸ್ಟ್ರಿಕ್ಟ್ ಆಗಬೇಕು ಒಂಚೂರು, ಸ್ವಲ್ಪ ಒಂಚೂರು ತಿನ್ನೋಂಥದ್ದೇ ಮಾಡಿಫೈ ಮಾಡ್ಕೊಂಬಿಟ್ಟಿವಿ ಅಂದ್ಕೊಳ್ಳಿ, ನಾವು ಬೇರೆ ಲೆವೆಲ್ ಹೋಗ್ಬಿಡುತ್ತೆ. Yes, four to five litre water ಕುಡಿಬೇಕು ನೋಡಿ, ವಾಟರ್ ಬ್ರೇಕ್. ದಯವಿಟ್ಟು ನೀರು ಕುಡಿಬೇಕು. ಎಕ್ಸಸೈಸ್ ಮಾಡೋಕ್ಕೆ ಮಾಡಬೇಕಾದ್ರೆ ಮಿಡಲಲ್ಲಿ ದಯವಿಟ್ಟು ನೀರು ಕುಡೀರಿ. ತುಂಬ ಜನ ಜಿಮ್ಮಲ್ಲಿ ಎಕ್ಸಸೈಸ್ ಮಾಡ್ತಿರ್ತಾರೆ, ಕೆಲವೊಬ್ರು ಹೇಳ್ತಿರ್ತಾರೆ ದಯವಿಟ್ಟು ನೀರು ಕುಡಿಬಾರ್ದು ಅಂತ. ಅದು ಹಳೆಯದು, ದಯವಿಟ್ಟು ನೀರು ಕುಡಿಬೇಕು. ನೀರು ಅವಾಗೇ ಬೇಕು, ಡ್ರೈ ಆಗ್ತಾ ಇರುತ್ತೆ, ಅವಾಗೆ ವಾಟ್ರ್ ಕೊಡಬೇಕು ನೀವು. ವಾಟ್ರ್ ಯಾವಾಗ ಯಾವಾಗ ನೀಡಿರುತ್ತೋ ಅವಾಗೇ ಬೇಕು ಮನುಷ್ಯನಿಗೆ ಅಲ್ವಾ. ಯಾವುದೇ ಆಗಿರಲಿ, ನೀಡಿದ್ದಾಗೆ ಮನುಷ್ಯನಿಗೆ ಹೆಲ್ಪ್ ಅನ್ನೋದು ಬೇಕು. ಹಂಗೆ ದೇಹಕ್ಕೆ ಕೇಳ್ತಾ ಇರುತ್ತೆ, ನನಗೆ ವಾಟ್ರ್ ಬೇಕಪ್ಪ, ದಯವಿಟ್ಟು ವಾಟ್ರ್ ಕೊಡು ನೀನು ಅಂತ. ಕರೆಕ್ಟಾಗಿ ಕೊಡಲಿ ಅಂದರೆ ಅವೇ ನೋಡಿ ಕಿಡ್ನಿ ಸ್ಟೋನು ಅದು ಇದು ಎಲ್ಲ. ಪ್ರೋಟೀನ್ ತಿಂತಿರ್ತೀರ, ಪ್ರೋಟೀನ್ ತೊಗೊತೀರಾ, ಮತ್ತು ನೀರು ಕುಡಿಯಲ್ಲ ಸರಿಯಾಗಿ. ದಯವಿಟ್ಟು ನೀರು ಕುಡಿಬೇಕು. Four to five litre water ಕುಡೀರಿ. ಎಸ್, ಹ್ಯಾಂಡ್ ಸ್ಟ್ರೆಚ್ ಮಾಡಿ ಸೈಡ್ ನೋಡಿದು, ಹಿಂದೆ ಹೋಗ್ಕೋಬೇಡಿ, ಸ್ವಲ್ಪ ಮುಂದೆ ಬೆಂಡಾಗಿ. ಎಸ್, ಸೈಡ್ ಬೆಂಡ್ ಆಗಬೇಕು, ಹೆಂಗೆ ಸ್ಟ್ರೆಚ್ ಆಗಿರ್ಬೇಕು ನೋಡಿ. ಹ್ಯಾಂಡ್ ಸ್ಟ್ರೈಟಾಗಿ ಇಟ್ಕೊಂಡು ಸ್ಟ್ರೈಟಾಗಿ ಇಟ್ಕೊಂಡು ಗಂಟ್ಲಪ್ಪ ಹಿಡ್ಕೊಂಡು ಗಂಟ್ಲ ಹಿಡ್ಕೊತಾ ಇದೆ. ಎಸ್, ಫೈನ್. ಅದೇ ನೋಡಿ, ಇನ್ನು ತುಂಬ ನನಗೂ ಹೇಳ್ತಾರೆ, ನೀರು ಹೇಳ್ತಾ ಇದೆ, ಸೈಡ್ ಬೆಂಡಾಗಿ ನೀರು ಕುಡಿಬೇಕು ನೋಡಿ. ನೀರು ಹೇಳ್ತಾ ಇದ್ದೀನಿ ಗಂಟ್ಲು ಹಿಡ್ಕೊಂಡು. ಆವಾಗಲೇ ನಾನು ನೀರು ಕುಡಿಬೇಕಾಗಿತ್ತು. ಬಂದು ಎಕ್ಸಸೈಸ್ ಮಾಡಿದೆ, ಸ್ನಾನ ಮಾಡಿದೆ, ಪೂಜೆ ಮಾಡಿದೆ, ಸ್ವಲ್ಪ ತಿಂದೆ, ಒಂಚೂರು ಬ್ರೋಕೊಲಿ ಕೊಟ್ಟಿದ್ದರು. ಇವಾಗ ನೋಡಿದ್ರೆ ಗಂಟ್ಲು ಅದೇ ನೀರು ಕುಡಿದೇ ಇಲ್ಲ ನಾನು, ಅದಕ್ಕೆ ಸ್ವಲ್ಪ ಗಂಟ್ಲು ಇಟ್ಕೊತಾ ಇದೆ. ಇದು ನೋಡೋಕೆ ಈಸಿ ಇದೆ ನೋಡಿ, ರೈಟು ಲೆಫ್ಟು ಆಲ್ಟ್ರೇಟ್ ಮಾಡಿ ಬೇರೆ ಲೆವೆಲ್ ನಿಮಗೆ ನೋಡೋಕೆ ಈಸಿ ಇದೆ. ಎಷ್ಟು ಸ್ಟ್ರೆಚ್ ಆಗುತ್ತೆ ಅಂದರೆ ನಿಮಗೆ, ಕೆಲವೊಬ್ರು ಅಂತಾರೆ ಫೈವ್ ಕೆ ಜಿ ಎಲ್ಲ ಮಾಡ್ತೀನಿ ಅಂತಾರೆ, ಹಿಂಗೆ ತೊಗೊಂಡು ಕೆಳಗೆ ಹೋಗ್ಬಿಡ್ತಾರೆ, ಮೇಲೆ ಬರೋಲ್ಲ, ಗೊತ್ತು ಅದು ಆಗೋದೇ ಇಲ್ಲ ಅಂತ. ಅದಕ್ಕೆ ಲೈಟ್ ವೆಯ್ಟ್ ತೊಗೊಂಡು ರೆಪ್ಸ್ ಜಾಸ್ತಿ ಮಾಡಬೇಕು ನೋಡಿ. ಇದು ನೋಡೋಕೆ ಈಸಿ ಇದೆ, ಬಟ್ ಹೆವಿ ಮೋರ್ ಎಫೆಕ್ಟಿವ್. ಇವತ್ತು ಅದೇ ನೋಡಿ, ಇವತ್ತು ನಾನು ಕಾರ್ಡಿಯೋ ಮಾಡಲಿಲ್ಲ, ಮತ್ತು ಸ್ಟ್ರೆಚಿಂಗ್ ಮಾಡಿದೆ. ಆಮೇಲೆ ನಾನು ಮಾಡಿದೆ, ಬಟ್ ಅಲ್ಲಿ ವೀಡಿಯೋ ಮಾಡಿಕೊಂಡು ಆಗಲಿಲ್ಲ. ಅದು ಹಾಗೆ ಮಾತಾಡ್ತಾ ಇದ್ದೆ, ಬ್ಯುಸಿ ಇದೆ ಸ್ವಲ್ಪ ಅಕೌಂಟ್ಸ್ ಅಂತ ಹೇಳೋದ್ರಿಂದ. ಎಸ್, ರೈಟು ಲೆಫ್ಟು ಆಲ್ಟ್ರೇಟ್ ಮಾಡಿ ಆರೋಗ್ಯ ನೋಡ್ಕೊಳ್ಳಿ. ಇದೆಲ್ಲ ಆಬ್ಲಿಕ್ ನೋಡಿ, ನೆಕ್ಸ್ಟ್ ಲೆವೆಲ್ ಇದು, ಆಬ್ಲಿಕ್ಕು ನೆಕ್ಸ್ಟ್ ಲೆವೆಲ್ ಇದು. ದಯವಿಟ್ಟು ಯಾರಾದರೂ ಮಾಡೋಂಗಿಂತ ಮಾಡಿ ಆಬ್ಲಿಕ್ ಎಕ್ಸಸೈಸು. ದಯವಿಟ್ಟು ಯಾರಿಗಾದರೂ ಆಬ್ಲಿಕ್ ಎಕ್ಸಸೈಸು ಕೆಲವೊಂದೆಲ್ಲ ಗೊತ್ತಿರಲ್ಲ, ಬೇಕಾದರೆ ದಯವಿಟ್ಟು ಈ ಥರ ಎಕ್ಸಸೈಸ್ಗಳು ತುಂಬ ಕಮ್ಮಿ ಡಿಸೈನ್ ಒಂಥರ ದೇಶಿ ಒಳ್ಳೆಯ ಎಕ್ಸಸೈಸ್ ಇದು. ಯಾರಿಗಾದರೂ ಆಬ್ಲಿಕ್ ಎಕ್ಸಸೈಸ್ ಮಾಡಬೇಕಾದ್ರೆ ದಯವಿಟ್ಟು ಶೇರ್ ಮಾಡಿ.
ಸ್ವಲ್ಪ ಹೊಸಬ್ರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಫಸ್ಟ್ ಟೈಮ್ ಹೇಳ್ತಾ ಇದ್ದೀನಿ, <laughs> ಸಬ್ಸ್ಕ್ರೈಬ್ ಆಗಿ ದಯವಿಟ್ಟು. ಏನಾದ್ರು ಡೌಟ್ಸ್ ಇದ್ದರೆ ದಯವಿಟ್ಟು ಕೇಳಿ. ನನ್ನ ನಂಬರ್ ಇದೆ, ದಯವಿಟ್ಟು ವಾಟ್ಸಪ್ ಮಾಡಿ. ಹಳೇದು ಕೇಳ್ತಾ ಇದೆ, ಯಾರಿಗಾದ್ರೂ ಅಡ್ವಾನ್ಸ್ ಲೆವೆಲ್ ಟ್ರೈನಿಂಗ್ ಬೇಕಾದರೆ ದಯವಿಟ್ಟು ಹೇಳಿ ಅಂತ. ಎಸ್, ಖುಷಿಯಾಗಿರಿ, ಆರೋಗ್ಯವಾಗಿರಿ, be positive. Thank you so much.